ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಸಬ್ಬಸಿಗೆ ಸೊಪ್ಪು. ಇದಕ್ಕೆ ಸಬ್ಸಿಗೆ ಅಂತಾರೆ, ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತಾರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಸಬ್ಬಸಿಗೆ ಸೊಪ್ಪು, ಆರೋಗ್ಯ ಔಷಧಿ ಗುಣಗಳುಳ್ಳ ಮೆಂತ್ಯ ಸೊಪ್ಪು. ಮೆ ಸಬ್ಬಸಿಗೆ ಸೊಪ್ಪಲ್ಲೂ ಔಷಧಿ ಗುಣಗಳಿದ್ದಾವೆ. ಇದ್ರ ಜೊತೆಯಲ್ಲಿ ಬೇರೆ ಇತರ ಸೊಪ್ಪುಗಳು ಸೇರಿ ಹರಿವೆ, ಮೆಂತೆ ಎಲ್ಲ ಸೇರಿಸಿದ್ದೀನಿ. ಎಲ್ಲ ಸೇರಿಸ್ಕೊಂಡು ಒಂದು ಸೊಗಸಾದ ಒಂದು ರುಚಿಯಾದ ಒಂದು ಪಲ್ಯ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ ನೋಡಿ. ಇದರಲ್ಲಿ ಕೆಂಪು ಹರಿವೆ ಇದೆ, ಪಾಲಕ್ಕಿದೆ, ಆಮೇಲೆ ಮೆಂತೆ ಇದೆ, ಆಮೇಲೆ ಸಬ್ಬಸಿಗೆ ಇದೆ, ನಾಲ್ಕು ಥರದ ಸೊಪ್ಪಿದೆ. ಕೆಂಪು ಹರಿವೆ, ಬಿಳಿ ಹರಿವೆ, ಪಾಲಕ್, ಆಮೇಲೆ ನಾನು ಮೊದಲೇ ಎಲ್ಲ ಹೆಚ್ಚಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪು, ಆಮೇಲೆ ಒಂದು ಅರ್ಧ ಬಟ್ಲು ಬೇಳೆ ಇದೆ, ಅದರಲ್ಲಿ ಒಂದು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಇದೆ. ಈಗ ಡೈರೆಕ್ಟಾಗಿ ಬೇಳೆ ಬೇಯೋಕೆ ಇಟ್ಬಿಡೋಣ ಸ್ನೇಹಿತರೆ. ಯಾಕೆಂದರೆ ಕುಕ್ಕರ್ಲಿ ಬೆಂದರೆ ಮೆತ್ತಗಾಗ್ಬಿಡುತ್ತೆ. ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕಿ ಬೇಯೋಕೆ ಇಟ್ಬಿಟ್ರೆ ಬೆಂದ್ಕೊಳ್ಳುತ್ತೆ. ತೀರಾ ಮೆತ್ತಗೂ ಬೇಯಬಾರ್ದು, ಗಟ್ಟಿನೂ ಇರಬಾರ್ದು. ಆ ಥರ ಬೆಂದರೆ ಚೆನ್ನಾಗಿರುತ್ತೆ. ಕುಕ್ಕರ್ಲಿ ಬೇಯೋಕೆ ಇಟ್ಟರೆ ತುಂಬ ಮೆತ್ತಗಾಗುತ್ತೆ. ಈಗ ನೋಡಿ ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಇನ್ನೊಂದು ಚೂರು ಬೆಂದರೆ ಸಾಕು, ಒಂದೇ ಒಂದು ಸ್ವಲ್ಪ ಒಂದು ನಿಮಿಷ. ಈಗ ಬೆಂದಿದೆ. ಇದಕ್ಕೆ ನಾವು ತೊಳೆದಿಟ್ಟಂಥ ಒಂದು ಸೊಪ್ಪೆಲ್ಲ ಹಾಕ್ಬಿಡೋಣ. ಇದು ಎಲ್ಲ ಮಿಶ್ರ ಸೊಪ್ಪುಗಳು ತುಂಬ ಹೆಲ್ತಿಗೆ ಒಳ್ಳೆಯದು. ತುಂಬ ಈ ಥರ ಸೊಪ್ಪು ಹಾಕ್ಕೊಂಡ್ರೆ ಈ ಥರ ಸೊಪ್ಪು ಹಾಕ್ಕೊಂಡ್ರೆ ಪೆಲ್ಲ ಪಲ್ಯಗಳು ನಾವು ತಿಂದರೆ ಸೊಪ್ಪಿನಂಶ ಬೇಗ ಜಾಸ್ತಿ ಹೋಗುತ್ತೆ. ಮಕ್ಕಳು ಕೂಡ ರುಚಿಯಾಗಿದೆ ಅಂತ ತಿಂತಾರೆ. ಇಲ್ಲದಿದ್ದರೆ ಸೊಪ್ಪಿನಂಶ ಜಾಸ್ತಿ ಹೋಗೋದೇ ಇಲ್ಲ. ಸಾರು ಗೀರು ಮಾಡಿದವಾಗ ಎಷ್ಟು ಹೋಗುತ್ತೆ, ಸಾರು ಇಷ್ಟು ಹಾಕ್ಕೊಳ್ತೀವಿ, ಸೊಪ್ಪಿನಂಶ ಜಾಸ್ತಿ ಹೋಗಲ್ಲ. ಈ ಥರ ಪಲ್ಯ ಮಾಡಿದವಾಗ ಸೊಪ್ಪುಗಳು ಜಾಸ್ತಿ ತಿಂತೀವಿ. ಸೊಪ್ಪಿನಂಶ ಜಾಸ್ತಿ ಹೋಗಬೇಕು ಅಂದರೆ ಈ ಥರ ಪಲ್ಯ ಮಾಡಬೇಕು. ಈಗ ಇದು ಎಲ್ಲ ಉಲ್ಟಾ ಪಲ್ಟಾ ಮಾಡಿದರೆ ಈಗ ಬೇಳೆ ಮೇಲೆ ಬಂದು ಸೊಪ್ಪೆಲ್ಲ ಇದಾಗುತ್ತೆ. ಸ್ವಲ್ಪ ಎರಡು ನಿಮಿಷ ಮುಚ್ಚಿಡೋಣ. ಎರಡು ನಿಮಿಷ ಮುಚ್ಚಿಟ್ಟರೆ ನೀರೆಲ್ಲ ಸೊಪ್ಪಲ್ಲಿ ಎಲ್ಲ ಇಳ್ಕೊಳ್ಳುತ್ತೆ. ಅದರಲ್ಲಿ ಚೂರ ಒಂದು ಸ್ವಲ್ಪ ಎಲ್ಲ ಎಲ್ಲ ನೋಡಿ ಎಲ್ಲ ಇಳಿದ್ಬಿಟ್ಟಿದೆ ನೀರು. ಎಲ್ಲ ಪಲ್ಯ ಮಾಡಿರ್ತೀರಿ ನೀವು, ಎಲ್ಲ ಇಳಿದು ಎಲ್ಲ ಬೆಂದಿರುತ್ತೆ. ಎಲ್ಲ ಬೆಂದಾದಮೇಲೆ ನೋಡಿ ಸೊಪ್ಪೆಲ್ಲ ಬೇಯಬೇಕಲ್ವ, ಬೆಂದಾದಮೇಲೆ ಇಳಿಸ್ಕೊಂಬಿಟ್ಟು ಚೂರೇ ಚೂರು ನೀರಿದೆ, ಇಲ್ಲ ಡ್ರೈ ಆಗಿ ಡ್ರೈ ಆಗಿಬಿಟ್ರೆ ಪರವಾಗಿಲ್ಲ. ಡ್ರೈ ಆಗಲಿಲ್ಲ ಅಂದರೆ ಈ ಥರ ಒಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪು ನೀರು ಸಿಗಲ್ಲ ಅದರಲ್ಲಿ, ಅರ್ಧ ಕಪ್ಪು ಇಲ್ಲ, ಒಂದು ಸ್ವಲ್ಪ ಫಿಲ್ಟ್ರ್ ಮಾಡಿದ್ರೆ ಸಾಕು. ಆ ನೀರನ್ನು ಒಗಾಸಕ್ಕೆ ಹೋಗಬೇಡಿ. ಸಾರು ಮಾಡಿರ್ ಸಾಂಬಾರು ಮಾಡಿರ್ತೀವಲ್ಲ, ಆ ಸಾಂಬಾರಿಗೆ ಆ ನೀರನ್ನು ಹಾಕಿ. ಈಗ ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಎರಡು ಚಮಚ ಎಣ್ಣೆ ಹಾಕೋಣ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕೋಣ. ಬಾಣಲಿ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕೋಣ.
ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ. ಇದಕ್ಕೆ ಕರಿಬೇವು ಸೊಪ್ಪು ಹಾಕೋ ಅಗತ್ಯ ಇರಲ್ಲ. ಸೊಪ್ಪಿನ ಪಲ್ಯಕ್ಕೆ ಕೆಲವರು ಹಾಕಲ್ಲ, ಹಾಕಿದರೂ ಏನು ಅಡ್ಡಿ ಇಲ್ಲ, ತೆಗೆದು ಇದು ಮಾಡ್ಬೋದು. ಅದು ಕೂಡ ಹಾಕಿ ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋಣ. ಒಂದು ಚಿಟಿಕೆ ಹಿಂಗು ಕೂಡ ಹಾಕಿದ್ದೀನಿ. ಯಾಕೆ ಅಂದರೆ ಹಿಂಗೆ ಯಾಕೆ ಹಾಕಬೇಕು ಅಂದರೆ ಬೇಳೆ ಹಾಕಿರ್ತೀವಲ್ಲ, ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಬೇಳೆ ಹಾಕೋದ್ರಿಂದ. ಹಾಗಾಗಿ ಒಂದು ಚಲ್ ಸ್ವಲ್ಪ ಚಿಟಿಕೆ ಹಿಂಗು ಹಾಕಿದ್ದೀನಿ. ಆಮೇಲೆ ನೀರುಳ್ಳಿ ಹಾಕಿದ್ದೀನಿ. ಫ್ರೈ ಮಾಡೋಣ ಈಗ ಸ್ವಲ್ಪ. ಹಿಂಗು ಯಾಕೆ ಹಾಕಿದ್ದಂದರೆ ಬೇಳೆ ಹಾಕಿರ್ತೀವಲ್ಲ, ಆ ಬೇಳೆ ಅಸಿಡಿಟಿ ಆಗುತ್ತೆ ಅಂತ ಕೆಲವರು ಇಷ್ಟಪಡಲ್ಲ, ಕೆಲವರು ಇದಕ್ಕೆ ಚೆನ್ನಾಗುತ್ತೆ. ಅದನ್ನು ಈಗೆಲ್ಲ ಫ್ರೈ ಆದಮೇಲೆ ಸೊಪ್ಪೆಲ್ಲ ಸೋಸಿದ್ದೆಲ್ಲ ತೆಗೆದು ಇದಕ್ಕೆ ಹಾಕೋಣ. ಎಲ್ಲ ಉಪ್ಪು ಮೊದಲೇ ಹಾಕಬಾರ್ದು, ಈಗ ಹಾಕಿದರೆ ಉಪ್ಪು ಕ್ವಾಂಟಿಟಿ ಗೊತ್ತಾಗುತ್ತೆ. ಇಲ್ಲದಿದ್ದರೆ ಮೊದಲೇ ಉಪ್ಪು ಹಾಕಿಬಿಟ್ರೆ ಸೊಪ್ಪು ಜಾಸ್ತಿ ಕಂಡಿರುತ್ತೆ, ಆಮೇಲೆ ಬೇಳೆ ಗೀಳೆ ಎಲ್ಲ ಇದೆ. ಈಗೆಲ್ಲ ಹಾಕಿದ ಮೇಲೆ ಈಗ ಒಂದು ಸ್ವಲ್ಪ ಹಾ ಉಪ್ಪು ಹಾಕಿ ಎಲ್ಲ ಕದಡಿ ಚೆನ್ನಾಗಿ ಉಲ್ಟಾ ಪಲ್ಟಾ ಮಾಡಿದ್ರೆ ಎಲ್ಲ ಕದ ಕಲಸಿದರೆ ಎಲ್ಲ ಸರಿ ಹೊಂದ್ಕೊಳ್ಳುತ್ತೆ. ಒಂದು ಒಂದು ನಿಮಿಷ ಮುಚ್ಚಿ. ಈಗ ತೆಂಗಿನಕಾಯಿ ತುರಿ ಹಾಕೋಣ. ತೆಂಗಿನಕಾಯಿ ತುರಿ ಹಾಕಿ ಎಲ್ಲ ಹಾಕಿ ಕಲಸಿ ಒಂದು ಅರ್ಧ ನಿಮಿಷ ಒಂದು ನಿಮಿಷ ಮುಚ್ಚಿಟ್ಟರೆ ಅಥವಾ ಹಾಗೆ ಕಲಸಿಬಿಟ್ರೆ ಚೆನ್ನಾಗಾಗುತ್ತೆ ಪಲ್ಯ. ಇದು ಊಟಕ್ಕೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಥರ ಮಾಡಿಕೊಂಡ್ರೆ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ, ಅಥವಾ ದೊಡ್ಡವರಿಗೂ. ಒಂದೇ ಹೊತ್ತು ಇದು ಎಷ್ಟು ಸೊಪ್ಪು ಆದರೂ ಎಷ್ಟು ಕಟ್ಟು ಸೊಪ್ಪು ತಂದ್ರೂ ಸಾಕಾಗಲ್ಲ, ಒಂದೇ ಹೊತ್ತಿಗೆ ಸೊಪ್ಪು ಮುಗ್ದೇ ಹೋಗಿರುತ್ತೆ. ಇದು ಸೊಪ್ಪಿನ ಅಂಶ ಜಾಸ್ತಿ ಹೋಗಿರುತ್ತೆ ಅಷ್ಟೇ. ನೋಡಿ, ಸೊಪ್ಪಿನ ಪಲ್ಯ ರೆಡಿ ಸ್ನೇಹಿತರೆ. ಇಷ್ಟೇ ಸೊಪ್ಪಿನ ಪಲ್ಯ ಊಟಕ್ಕೆ ಪಕ್ಕದಲ್ಲಿ ನಂಚ್ಕೊಳ್ಳೋಕ್ಕೆ ತುಂಬ ಸೂಪರಾಗಿರುತ್ತೆ. ನೀವು ಮುದ್ದೆ ಗಿದ್ದೆ ಮಾಡಿಕೊಂಡು ಬಸ್ಸಾರು ಬೇರೆ ಥರ ಏನಾದ್ರು ಮಾಡಿಕೊಂಡ್ರೆ ಇದು ಬುಟ್ ಸಾರಿತ್ತು ಬ ಪಲ್ಯ ಮಾಡ್ಕೋಬೇಕು ಅಂದರೆ ಈ ಥರ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.